ಸಾರ್ವಭೌಮ, ಸಾರ್ವಭೌಮ, ಸಮಾಜವಾದಿ, ಸಮಾಜವಾದಿ, ಸರ್ವಧರ್ಮ, ಸರ್ವಧರ್ಮ, ಸಮಭಾವದಿಂದ, ಸಮಭಾವದಿಂದ, ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರಚ ಸಾಮಾಜಿಕ, ಆರ್ಥಿಕ, ಆರ್ಥಿಕ ಮತ್ತು ಮತ್ತು ರಾಜಕೀಯ ನ್ಯಾಯ, ಧರ್ಮ ಧರ್ಮ ಶ್ರದ್ಧೆ ಧರ್ಮಶ್ರದ್ಧೆ ಮತ್ತು ಮತ್ತು ಉಪಾಸನ ಸ್ವಾತಂತ್ರ್ಯ, ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಸ್ಥಾನಮಾನ ಹಾಗೂ ಹಾಗೂ ಅವಕಾಶ ಸಮಾನತೆ ಅವಕಾಶಗಳ ಸಮಾನತೆ ದೊರೆಯ ಸುನಿಶ್ಚಿತಗೊಳಿಸಿ ಸುನಿಶ್ಚಿತಗೊಳಿಸಿ ಅವರಲ್ಲಿ ಅವರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಭ್ರಾತೃತ್ವದ ಭಾವನೆ.
बोलो सेवालाल महाराज की जय।
ಕರ್ನಾಟಕ ಭಾಗದ ಯುವಕರು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಾವೊಂದು ಈ ಒಂದು ಕಾರ್ಯಾಗಾರದಲ್ಲಿ ತಾವು ಭಾಗವಹಿಸ್ತಾ ಇದ್ದೀರಾ. ಗೋಷ್ಠಿಗಳು ನಡೀತಾ ಇದ್ದಾವೆ, ಇನ್ನೂ ಗೋಷ್ಠಿಗಳು ನಡೀತಾ ಇರ್ತದೆ. ಆ ಗೋಷ್ಠಿಯಲ್ಲಿ ಹೇಳಿದಂತ ವಿಷಯಗಳ ಬಗ್ಗೆ ತಾವು ತಿಳ್ಕೊಂಡು ತಮ್ಮ ಜೀವನದಲ್ಲಿ ಅಳ್ಕೊಂಡು ಅಳವಡಿಸಿಕೊಂಡು ಮುಂದೆ ತಾವು ತಮ್ಮ ಜೀವನದಲ್ಲಿ ಮುಂದೆ ಪ್ರಗತಿ ಹೊಂದಬೇಕು. ಈ, ಈ ಒಂದು ಕಾಲದಲ್ಲಿ ಬಹಳಷ್ಟು ಕಾಂಪಿಟೇಟಿವ್ ಯುಗ ಇದೆ. ಇಲ್ಲಿ ನಾವು ಸುಮ್ಮನೆ ಇದ್ರೆ ಆಗಲ್ಲ, ಬಹಳಷ್ಟು ಆಕ್ಟಿವಿಟಿ ಮಾಡ್ತಾ ಇರ್ಬೇಕು. ಮತ್ತೆ ನಾವು ಈ ಒಂದು ಕಾಂಪಿಟೇಷನ್ ಅಲ್ಲಿ ನಾ ಯುಗದಲ್ಲಿ ನಾವು ಬದುಕ್ತಾ ಇದ್ವಿ. ಹಾಗಾಗಿ ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ತಾವೆಲ್ಲರೂ ಒಂದು ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ತಾವು ಮುಂದ್ ಬರ್ಬೇಕಂದ್ರೆ ತಾವು ಎಜುಕೇಶನ್, ಶಿಕ್ಷಣವನ್ನು ಪಡ್ಕೋಬೇಕು. ಅದೇ ರೀತಿಯಾಗಿ ನಾಯಕತ್ವ ಗುಣವನ್ನು ಪಡ್ಕೋಬೇಕು, ಮತ್ತೆ ಉದ್ಯಮದಲ್ಲಿ ಮುಂದೆ ಬರಬೇಕು. ನಮ್ಮ ಲಕ್ಕೀಶ ಬಂಜಾರ ಅಂತ ನಮ್ಮ ಸಂತರು ನಮ್ಮ ಸಮಾಜದಲ್ಲಿ ಹುಟ್ಟಿ ಒಂದು ಏಷ್ಯಾದಲ್ಲೇ ದೊಡ್ಡ ಒಂದು ಟ್ರೇಡರ್, ಒಂದು ವ್ಯಾಪಾರಿಯಾಗಿ ಮುಂದೆ ಬಂದಿದ್ದಾರೆ. ಹಿಂದೆ ನಮ್ಮ ಉದಾಹರಣೆ ಇದೆ, ಅದನ್ನು ನಾವು ಅಳವಡಿಸ್ಕೋಬೇಕು. ನಾವು ಕೂಡ ಉದ್ಯಮಿ ಆಗ್ಬೇಕು. ನಮ್ಮ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಉದ್ಯಮ ಪ್ರಾರಂಭ ಮಾಡಿ ಉದ್ಯಮಿಗಳಾಗಿ ಮುಂದೆ ಬರಬೇಕು, ಮತ್ತೆ ನಾಯಕತ್ವ ಗುಣವನ್ನು ಬೆಳೆಸ್ಕೊಳ್ಬೇಕು. ಈ ಒಂದು ಕಾರ್ಯಾಗಾರ, ಈ ಒಂದು ಕಾರ್ಯಾಗಾರದ ಒಂದು ಉದ್ದೇಶ ಅದೇ ಇದೆ. ತಾವೆಲ್ಲರೂ ಈ ಒಂದು ಕಾರ್ಯಾಗಾರದ ಒಂದು, ಒಂದು ಒಳ್ಳೆಯ ರೀತಿಯಿಂದ ತಾವು ಅದನ್ನು ಕೇಳಿ ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸಿಕೊಂಡು ಮುಂದೆ ತಾವು ಯಾವುದೇ ಕ್ಷೇತ್ರದಲ್ಲಿ ತಾವು ಅದನ್ನು ಅಳವಡಿಸಿಕೊಂಡು ಉತ್ತಮ ರೀತಿಯಾಗಿ ಮುಂದೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ.
सेम मालम छ असो कार्यक्रम मोटो कार्यक्रम આજે લોકો आपण बंजारा समाजेरो रीति रीति कोनी ई घणो जरूरी येतो। ई कार्यक्रम अस कार्यक्रम आपण घणो जरूरी छ। का करतो म देखू छु ई कॉलेज में आपण जो आपण छचा पर उंदोन आपण पीयूसी पर डिग्री लगाड़ा था उसो कोर्स करनो वो भी मालूम पड़ेनी। अगर से डिग्री भी कर ली दे और पछ काई डिग्री सर्टिफिकेट मिल जाओ, पण आजेर जमाने में आजेर युगे में काई चाहे स्किल चाहे कौशल्य चाहे वो मेन छ। सर्टिफिकेट गप एलिजिबिलिटी सारू छ, कौशल्य चाहे ई स्किल आपण डेवलप कर लेणो। खुद तो आपण छचा पर जो भी ग्रामीण क्षेत्र ती आवाच हमारे कॉलेज में देखू छु मा से ग्रामीण क्षेत्र ती आवाच पण ना ज्यादा नॉलेज नहीं, गप क्लास अटेंड करे रो डिग्री पास रो वतरा नॉलेज आंग काई करणो वो मालूम छे। वो मालूम करणो करतो आपणो कार्यक्रम घण जरूरी छ। अन।
ಬಂಜಾರ ಸಮುದಾಯ ಒಂದು ವಿಶಿಷ್ಟ ಶ್ರೀಮಂತ ಪರಂಪರೆಯನ್ನ ಹೊಂದಿರುವಂತಹ ಇತಿಹಾಸ. ಇಂತಹ ಸಮುದಾಯದ ಮಕ್ಕಳಾಗಿ ನಮಗೆಲ್ರಿಗೂ ಹೆಮ್ಮೆ ಇದೆ. ಈ ದೇಶದೊಳಗಡೆ ಒಂಬತ್ತು ಕೋಟಿಗೂ ಹೆಚ್ಚು ಜನ ಬಹಳ ಪ್ರೀತಿ, ವಿಶ್ವಾಸ ಮತ್ತು ಸ್ವಾಭಿಮಾನದ ಬದುಕನ್ನ ಬಂಜಾರರು ಸಾಗಿಸ್ತಾ ಇದ್ದೇವೆ.
ಚರಿತ್ರೆ ಒಳಗಡೆ ಈ ದೇಶಕ್ಕಾಗಿ, ಈ ದೇಶವನ್ನ ಕಟ್ಟೋದಕ್ಕಾಗಿ ಬಂಜಾರರ ಕೊಡುಗೆಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ದಾವೆ. ಕೃಷಿ, ಕೈಗಾರಿಕೆ, ರಸ್ತೆ, ಸಂಸ್ಕೃತಿ ಇದೆಲ್ಲದಕ್ಕೂ ಕೂಡ ನಮ್ಮ ಸಮುದಾಯ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಈ ದೇಶದ ಸ್ವಾತಂತ್ರ್ಯ ಚಳವಳಿಗೆ ತ್ಯಾಗವನ್ನು ಕೂಡ ಮಾಡಿದೆ. ಆದರೆ ಇವತ್ತು ಇಂತಹ ಒಂದು ಶ್ರೀಮಂತ ಸಂಸ್ಕೃತಿ ಉಳ್ಳಂತಹ ಸಮಾಜದ ಯುವಜನರು ಉದ್ಯೋಗ, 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 ಉದ್ಯೋಗ ಅಂತಂದೇಳಿ ನಿರುದ್ಯೋಗಿಗಳಾಗಿ ಅಲೆದಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ನಾಲ್ಕು ಸಾವಿರದಷ್ಟು ತಾಂಡಗಳಲ್ಲಿ ನಾವೇನಾದ್ರೂ ಸಮೀಕ್ಷೆ ಮಾಡಿದ್ರೆ ತಾಂಡಕ್ಕೆ ಎರಡು, ಮೂರು, ನಾಲ್ಕು ಜನ ನೌಕರಸ್ಥರು ಸಿಗೋದನ್ನಷ್ಟೇ ನೋಡ್ತೀವಿ. ನೈಂಟಿ ಪರ್ಸೆಂಟ್ ಜನಕ್ಕೆ ಇವತ್ತು ಸರ್ಕಾರಿ ಉದ್ಯೋಗಗಳು ಸಿಕ್ಕಿಲ್ಲ ಅನ್ನೋದು ಬಹಳ ಸತ್ಯ. ಸೇಮ್ ಟೈಮ್ ಸಿಕ್ಕಿರುವ ಉದ್ಯೋಗಗಳು ಯಾವುದು ಅಂತ ಹೇಳಿದ್ರೆ ಅವು ಈ ಡಿ ಮತ್ತು ಸಿ ಗ್ರೂಪಿನ ಉದ್ಯೋಗಗಳು ಮಾತ್ರ. ಎ ಗ್ರೂಪು, ಬಿ ಗ್ರೂಪಿನ ಉದ್ಯೋಗಗಳು ಇವತ್ತು ಕೂಡ ನಮ್ಮಲ್ಲಿ ಇನ್ನೂ ಪಡ್ಕೊಳ್ಳೋದಕ್ಕಾಗಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಅಂಕಿಅಂಶಗಳನ್ನು ತಗೊಂಡು ಮಾತನಾಡೋದಕ್ಕೆ ಹೋದ್ರೆ ಕರ್ನಾಟಕ ಕೇಡರಲ್ಲಿ I A S, I F, I P S ಎಷ್ಟು ಜನ ಆಗಿದ್ದಾರೆ ಅಂತಂದೇಳಿ ಪಟ್ಟಿ ತಗೊಂಡ್ರೆ ನಮಗೆ ಬಹಳ ನಿರಾಸೆ ಆಗುತ್ತೆ.